ದೊಡವ, ಏನು ಸಮಾಚಾರ? ಉರಿ ಕಿತ್ಕೊಂಡಿದ್ದ ನಿನ್ನ ಸೊಸೆಗೆ?
ಅಯ್ಯೋ ಅವನು ಮಗಳುವೇ ಮುಳುಗ್ತಾರೆ ಕಲವ, ಮುಳುಗ್ತಾರೆ.
ಮುಲುಕ್ಲಿ ಮುಲುಕ್ಲಿ ಮುಲುಕ್ ಬೇಕು ಅಂತ ತಾನೇ ಅವಳು ಬುದ್ಧಿ ಕಲಿಸ್ತಾ ಇರೋದು. ಕಲೀಲಿ ಕಲೀಲಿ ಸುಮ್ಕಿರು. ಮತ್ತೆ ಏನು ನಾನು ಕುಟ್ಲೆ ನಾಟಕ ಆಡಿದ್ರೆ ನಾನು ಕೇಳ್ಬಿಟ್ಟನ್ ದೊಡವ, ಕೇಳ್ಬಿಟ್ಟನ್ ಹೇಳು. ಏಳು ಸತಿಗೂ ಆಗಿರ್ದೆ ಅವಳನ್ನ. ಹಾಂ.
ಏ ಬಹಳ ದುರಂಕಾರ, ನೀನು ಇರ್ತಿ ಹಂಗ ಆಗ್ತಿತ್ತಿಲ್ಲ ಮಗ. ಕೇಳು, ನಾನು ಹೇಳ್ಕೊಟ್ಟನು. ಅವಳು ನ್ಯಾಯವಾಗೇ ಇದ್ಲು. ನಿಮ್ಮ ಅತ್ತು ಮುಂಡೆ ಅವಳಲ್ಲ, ಆ ಊರಿಂದ ಕಲ ಅವಳು ಹೆಚ್ಕೋಬೇಕಾಗಿದ್ರೆ ಯಾವಾಗ ದುಡ್ಡು ಕೈ ಸಿಗ್ಬಿಡ್ತು ಆಗ ಹಂಗೆ ಹೆಚ್ಕೊಂಡಿದ್ದು. ಒಟ್ಟಿಗೆ ಆಗ ನಿಂದು ತಪ್ಪದೆ ಮಗ. ಆ, ನಾವು ಹೇಳೋದೇನ ಹೇಳ್ಬೋದು, ಇಲ್ದೋದೇನ ಹೇಳಕ್ ಹಾಕಿಲ್ಲ. ಅವಳು ಅಂತ ಹೆಂಗ್ಸಲ್ಲ ಅಂತ ಲೋಪರ್ ಬುದ್ಧಿ ಅವಳು ಕಲ್ತಿಲ್ಲ ಕಲ ಮಗ. ನೀನ್ ಮಾತ್ರ ಅದನ್ನ ಮಾತ್ರ ನಾನು ನೀನು ಹಂಗಂದ್ರೆ ನಾನು ಒಪ್ಪಕ್ಕಿಲ್ಲ.
ಅಲ್ಲ ಕಂದೊಡವ, ನನಗೆ ಗೊತ್ತಾಗ್ಬಿಟ್ಟೈತೆ ನಾನು ಇರ್ತಿ ಅಂತೇಳಲ್ಲ ಅಂದ್ಬಿಡ್ತಾನೆ. ನಾನು ಬೇಕು ಬೇಕು ಅನ್ಕೊಂಡು ನಾನು ಎಷ್ಟು ಸತಿ ಹೊಡೆದಿದ್ದಾಳೆ ನನಗೆ. ಆದ್ರೂ ನಾನು ಹೊಡೆದು ಹೊಡಿಲಿ, ಅಯ್ಯೋ ನಾನು ಇರ್ತಿತ್ತಾನೆ ಹೊಡ್ಸ್ಕೊಳ್ಳೋದು ಅನ್ಕೊಂಡು ಹೊಡೆದ್ರು ಹೊಡ್ಕೊಳ್ಳಿ. ನಾನು ಮಾತಾಡಿರೋದು ಹೊಡಿತಾಳೆ. ಅಯ್ಯೋ ಬಿಡು, ಅವಳಿಗೂ ಪಾಪ ಅದೇ ಅನ್ಕೊಂತಾನೆ ನಾನು ಸುಮ್ಮನೆ ಇದ್ದೊಡವ. ಅಷ್ಟಿದ್ರು ಇವಳು ನಾನು ಅಷ್ಟು ಗೋಗಿರೋದು ನನ್ನ ಮಾತು ಕೇಳಿವಲ್ಲ ಈಗಂತಾಳೆ. ಹಾಂ, ನಾನು ಮೋಸ ಮಾಡ್ಬಿಟ್ಟಲ್ಲ, ಹಂಗೆ ಮಾಡ್ಬಿಟ್ಟಲ್ಲ, ಹಿಂಗೆ ಮಾಡ್ಬಿಟ್ಟಲ್ಲ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಕೇಳ್ಕೊಂಡಿರ್ಬೇಕಾದಡವ. ಹೇಳ್ದೊಡವ ನೀನೇ.
ಆಡಿದ್ದು ನಮ್ಮ ಮಾರಾಯ ಅಂತ ಅನ್ಬೋಸ್ತಿ ಸುಮ್ಕಿರು. ಅವ್ರು ಅವು ಅವ್ರು ಮುಂಡೆ ನಿಮ್ಮ ಅತ್ತ ಮುಂಡೆ ಅವಳಲ್ಲ, ಅವಳೇನು ಸಾಮಾನ್ಯ ಮುಂಡೆ ಅನ್ಕೋಬೇಡ. ಅವ್ವ ಅವ್ವ ತಂದಿ ಮುಳುಗ್ ಬಿಡ್ತಾಳೆ ಬೇಕಾದ್ರೆ ಒಂದೇ ಗಳಿಗೆ ಕಲ. ನಾನು ಏಕ್ ತುಂಬ ತಲೆ ಮುಂದೆ ಹಿಡ್ಕೊಬಿಟ್ಲಲ್ಲ ಮಗ, ಹಂಗೆ ಬುದ್ಧಿ ಕಲಿದಳು. ಅದೇ ಹಂಗ ಊರೊಳಗೆ ದೊಡ್ಡ ಊರಲ್ಲಿ ಬಾಟ ಮಾಡ್ಕೊ ಹೋಯ್ತದಳು.
ಅಯ್ಯೋ ಅದಕ್ಕೆ ಯಾಕೆ ಹೇಳಿಯೇ, ಊರಲ್ಲಿ ಯಾರು ಕುಟು ಒಂದಕ್ಕಿಲ್ಲ, ಯಾರು ಕುಟಕ್ಕೆ ಮನೆಯವ್ರ ಕುಟ್ಲು ಒಂದಕ್ಕಿಲ್ಲ. ಪಾಪ ಅಕ್ಕ ಕೆಂಪಕ್ಕ ಒಳ್ಳೆಯವಳು ಪಾಪ, ಸುಮ್ಮನೆ ಹೇಳೋದಲ್ಲ. ಕಂಡವ್ರು ಹೆಣ್ಮಕ್ಳು ಅಂದ್ಬಿಟ್ಟು ಇಲ್ದೋದೆಲ್ಲ ಹೇಳ್ಬಾರ್ದು. ಭಾಳ ಒಳ್ಳೆಯವಳು ಅಕ್ಕ. ಇಲ್ಲ ಅಂದ್ರೆ ಇವಳು ಕುಟೆ ಒಂದು ದಿವ್ಸ ಬಲಾಟ ಮಾಡೋಕ್ಕಾಗಿತ್ತಿಲ್ಲ ಕಂದೊಡವ. ಏನು ಅನ್ಕೊಂಬಿಟ್ಟಿದ್ದಿ, ಏನೋ ಸುಲಭ ಅನ್ಕೊಂಬಿಟ್ಟಿದ್ದಿ ಇವಳನ್ನ? ನಮ್ಮ ಮಾವನೇ ಇವಳು ಕಾಟ ತಡೆಯಕ್ಕಾಗ್ದಾನೆ ಆರಾರು ತಿಂಗ್ಳಿಗೆ ವರ್ಷ ವರ್ಷಕ್ಕೂ ಓಡೋಗಿ ಓಡೋಗಿ ಆ, ಬಂದಿರೋದು ಗೊತ್ತಾ? ಇವಳು ಕಾಟ ತಡೆಯಕ್ಕಾಗ್ದಾನೆ ಹಂಗೆಲ್ಲ ಇದು ಮಾಡವಳೆ. ತಾನು ಅದ್ಗೆಟ್ ಹೋಗೋದಲ್ದ ನೀವು ಮಗಳಿಗೂ ಬೇರೆ ಚಾಡಿ ಹೇಳಿ ದುಡ್ಡು ಕೊಟ್ಟು ಇವತ್ತು ಯಾರ ಜನ್ಮ ಯಾರ ಜೀವನ ಹಾಳಾಯ್ತು? ಹಾಂ, ಯಾರ ಜೀವನ ಹಾಳಾಯ್ತು ದೊಡವ?
ನಿಜ ಕಣಪ್ಪ, ನಿಜ ನಿಜ.
ಅಪ್ಪ ಅಪ್ಪ ಯಾರಪ್ಪ ಅಪ್ಪ ಗಿಪ್ಪ ಅಂತವ್ರಲ್ಲ ಯಾರು? ಓಹೋ ಹೋ ಹೋ, ನಮಸ್ಕಾರ ಕಣ್ರಪ್ಪ, ನಮಸ್ಕಾರ ಸಾಹೇಬ್ರುಗಳಿಗೆ. ಅದಕ್ಕಪ್ಪ ಅದಕ್ಕಂಗಂದಿ ಏನ್ಲ ಏನು ನಮಸ್ಕಾರ ಅಲ್ದ ಇನ್ನೇನು ಇನ್ನೇನು ಅನ್ಬೇಕು? ಹೋಗೋ ದರ್ದ್ರ ಬಡಿಯಕ್ಲ ಅನ್ಬೇಕಾ? ಅಲ್ಲ ಕಣಪ್ಪ, ಏನಪ್ಪ ಇದು ನಿಂದು? ಏನು ಅಂದ್ರೆ? ಹಾ ಏನು ಅಂದ್ರೆ ಇದೇನಿಗೆ ಅವತಾರ? ಜನಗಳು ಏನೇನು ಹೇಳ್ತಾವ್ರಲ್ಲ, ಹೇಳ್ಕೊಳ್ಳ ಹಾಕ್ಲಾ ಏನ್ಲ ಹೇಳ್ತಾ ಇದಾರು? ಏನ್ ಹೇಳಕ್ಕದ ನನ್ನ ಬಗ್ಗೆ? ಅಲ್ಲ ಕಣಪ್ಪ, ಈ ವಯಸ್ಸಲ್ಲಿ ನಿನ್ಗೆ ಅವ್ನು ಮೋಸ ಮಾಡ್ಬಿಟ್ಟು ನೀನು ಮದುವೆ ಬೇಕಾಗಿತ್ತಾ? ಹ್ಞೂ ಇಲ್ಲ ಕಣ್ರಲ್ಲ, ಕಾಯ್ಕೊಂಡು ಕೈ ಮುಖ ಕೂತ್ಕೋತೀನಿ. ನಿಮ್ಮ ಹೇಳ್ತಿರ್ ಕಟ್ಕೊಂಡು ನೀವು ಹೋಗಿ ಅವಳ ಪಾಡ್ಗೆ ಅವಳು ಹಳೆ ಮನೆ ಸೇರ್ಕೊಳ್ಳಿ. ನಾನೇನು ಇಲ್ಲಿ ಏನು ಮಾಡ್ಬೇಕು? ನಾನು ಏನು ಮಾಡಬೇಕು? ಏನಪ್ಪ ಮಾಡಬೇಕು? ಹಂಗಲ್ಲ ಕಣಪ್ಪ, ಹ್ಞೂ ಏನು ಕಮ್ಮಿ ಆಗಿತ್ತು ನಿನಗೆ? ಈ ವಯಸ್ಸಲ್ಲಿ ಮದುವೆ ಆಗ್ಬೇಕಾಗಿತ್ತು ನೀನು? ಏನು ಮಾನ ಮರ್ವದಿದ್ದು ನಿನಗೆ? ನನಗೆ ಎಲ್ಲಿದ್ದದು ಮಾನ ಮರ್ವದಿ? ಉಸ್ ತಪ್ಪನ್ಗೆ ಒಂದು ತುತ್ತು ಅನ್ನ ಇಕ್ಕ ಕೇಗಿತೆ ಇಲ್ದಾನೆ ಎತ್ತಿರ್ ಕಟ್ಕೊಂಡು ಹೋಗಿ ಅತ್ತೆರ ಮನೆ ಸೇರ್ಕೊಂಡು ಅತ್ತರ ಮನೆ ಉಳ್ಕೊಂಡಿದ್ದೀರಲ್ಲ ನೀವು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ನಾಚ್ಕಾಯ್ಕಿವಲ್ಲ ನಾಚ್ಕಾಯ್ಕಿವ ಅಲ್ಲ, ಆಕೆ ಮೂರ್ಕೆ ಹಬ್ಬ ಉಣ್ಮೆಗೆ ಕರ್ದಾಗ ಹೋಗಿ ಆಮ್ಲೆ ಗಂಜಿ ಕುಡ್ಕೊಂಡು ಬರೋದು ಕಂಡೀನಿ. ಹೋಗಿದ್ದೀರಲ್ಲ, ನಾಚ್ಕಾಯ್ಕಿವ ಹೇಳಿ ನಿಮ್ಮ ಜನ್ಮಗಳಿಗೆ. ನನಗೆ ಹೇಳಕ್ ಬಂದವ್ರೆ. ಇಲ್ಲ ಬಂದ್ಬಿಡ್ರಲ್ಲ ನೀವು ಆಡ್ದಂಗೆ ಆಡ್ಲಿ, ಮಾಡ್ದಂಗೆ ಮಾಡ್ಲಿ ಅನ್ಕೊಂಡು ಸುಮ್ಮನೆ ಇರ್ತೀನಿ ನಾನು. ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದ್ರಿ ನೋಡು. ಅಲ್ಲ ಕಣ್ರಲ್ಲ, ನಿಮಗೆ ಮಾನ ಮರುವಾದಿ ಏನಾರು ಇದ್ರ ತಾನೇ ನೀವು ಈ ಮಾತು ಕೇಳಕ್ಕೆ ಬರ್ತೀರಿ? ಅವ್ವ ತಿಂದಿಲ್ಲ, ನನ್ನ ಕಷ್ಟ ಸುಖದಲ್ಲಿಲ್ಲ, ಇಲ್ಲ ನಮ್ಮ ಅವ್ವ ಹೊಂಟೋಗಳೆ, ಅಯ್ಯೋ ನಮ್ಮ ಅಪ್ಪನು ನಮ್ಮ ಅವನು ಜಗಳಾಡ್ಕೊಂಡು ನಮ್ಮ ಅವ್ವ ಬೇರೆ ಹೋಗಿದ್ದಾಳಂತೆ, ತಡು ಹೋಗೋದೇನು ರೆಡಿ ಮಾಡದ, ಯಾಕಪ್ಪ ಏನವ ಏನು ನಿಮ್ಮ ಪ್ರಾಬ್ಲಮ್ಮು, ಚೆನ್ನಾಗಿರಿ ಇನ್ಮೇಲೆ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲರೇ ಸಂಸಾರ ಒಂದು ಮಾಡೋದು ಕಂಡಿವ್ನಿ. ನೀವು ಹೋಗಿ ನೀವು ಅತ್ತೆ ಮನೆ ಸೇರ್ಕೊಬಿಟ್ಟು ಆ ಈ ಥರ ಆಡ್ತಾ ಇದ್ದೀರಲ್ಲ, ಸರಿಲ್ಲ ನೀವು. ತಿರ್ಗಾ ನನ್ನ ನೀವು ನೀನು ಮಾಡಿರೋದು ಸರಿಯಾ ಅಂತೀರಲ್ಲ, ನೀವು ಮಾಡಿರೋದು ಸರಿಯಾ?
ಬಂದ್ರಲ್ಲ ಬನ್ನಿದ ಕುತ್ಕೊಳ್ಳಿ. ನಂಟ್ರು ಬರಂಗೆ ಬಾಕೋತ ನಿಂತ್ಕತ್ತಿರಲ್ಲ, ನಾಚ್ಕಾಯ್ಕು ನಿನ್ನ ಮನೆಗೆ ನೀವು ರಾಜರಷ್ಟು ಬರೋ ಮನೆಗೆ ಯಾರೋ ನಂಗೆ ನಿಂತ್ಕತ್ತಿರಲ್ಲ ನೀವು. ಬುದ್ಧಿ ಇಲ್ವಾ ನಿಮ್ಗೆ? ಹಿಂಗೆ ಬುದ್ಧಿ ಕಲೆ ನೀವು? ಅಯ್ಯ ನಿಮ್ಮ ಹೇಗಿ ತೆಗಿ ಬೆಂಕಿ ಕ ಬನ್ನಿ ತಗಿ.
ಲೆಕ್ಕದ್ ಬುಡಜಿ ಇರ್ಲಂತೆ ಅವನೇಯ ಮದುವೆ ಮಾಡ್ಕೊಂಡವನಲ್ಲ ಈಗ ನಮ್ಮಪ್ಪ. ಉಂಕಲ ಇರ್ದನೆಯ ಅಲ್ಲಕಲ್ಲ. ಈ ಪಾಟ್ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಮನೆ ಕಟ್ಸಿ ನನ್ನ ಮಕ್ಕಳು ನನ್ನ ಸ್ವಾಸ್ಥ್ಯರು ಚೆನ್ನಾಗಿರ್ಲಿ ಅಂತ ಅಲ್ವ ನಾನು ಕಟ್ಸಿದ್ದು. ನೀವು ಅತ್ತೆ ಮನೆಗೆ ಹೋಗಿ ಸೇರ್ಕೊಳ್ಳಿ ಅಂತವಲ್ಲ. ಈ ನಮ್ಮ ಎರ್ತಿರ್ ಕೊಟ್ಟು ಒಂದು ಅಡ್ಗೆ ಮಾಡ್ಕೊಂಡಿದ್ದೀರ, ನಾವೇ ಕೊಯ್ತಿದ್ದೋ? ಏನು ಸಂಪಾದನೆ ಮಾಡಬಾರ್ದು ಮಾಡಿ ನಿಂತ್ಕೊಂಡು ಕೈಯ ಕೈಯ ಅನ್ಕೊಂಡು ಎಷ್ಟೊತ್ತಲ್ಲಿ ನಿಂತ್ಕೊಂಡ್ರೆ ನಾವೇನು ಮಾಡಬೇಕು? ಅವರುವೇ ಹಿಂಗೆಲ್ಲ ಅಂತಾರಲ್ಲ ಅಂದ್ಬಿಟ್ಟು ಅವ್ರು ಅಪ್ಪನ ಮನೆಗೆ ಹೋಗಿ ಆಸೆ ಮಾಡಿದ್ರು, ಇಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರು ಅವ್ರು ಯಾಕೆ ಹೋಯ್ತಿದ್ರು? ಅಯ್ಯೋ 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 ಒಸಿ ಎಲ್ಲ ಕಂಡ್ರಲ್ಲ, ಏನು ನಿಮ್ಮ ಎರ್ತಿರ್ ಕೈಲಿ ಹೊಲ್ತ ಕರ್ಕೊಂಡೋಗಿ ಒಸಿ ಕೆಲಸ ಮಾಡಿಸ್ತಿದ್ವಾ? ನೋಡ್ದಡವ ನೋಡು, ಮನೇಲಿ ಒಂಚೂರು ಹಿಟ್ಟು ಮಾಡ್ಕೊಡಕ್ಕೂ ಆಯ್ತಿತ್ತಿಲ್ಲ, ಅದನ್ನು ಎಸೋದಿನೇ ಮಾಡ್ಕೊಡ್ತಿದ್ಲು. ಹಿಟ್ಟು ಮಾಡಿ ಅಂದ್ರೆ ಗಂಟು ಮಾಡೋದು, ಹಸ್ಕುಲ್ ಪಿಸ್ಕಲ ಬೇಯಿಸೋದು, ಬೇಕಾ ಬಿಟ್ಟಿಯಾಗಿ ಮಾಡ್ತಿದ್ರು. ಅದಕ್ಕೆ ಅವಳೇ ಮಾಡ್ಕೊಡ್ತಿದ್ಲು. ಇವ್ರು ಎರ್ತಿರು ಕೊಡ್ದು ಕಟ್ಟೆ ಹಾಕ್ತಿರಂತೆ. ನೋಡು ನೋಡು ಹೆಂಗೆ ಮಾತಾಡ್ತಾ ಇದಾರು. ನೀವು ಮಾಡಿ ನೀವು ಅನ್ಭವಿಸ್ತಾ ಇದ್ರಿಕಲ್ಲ, ಹೊಸ್ದಾಗಿ ಏನು ಇಲ್ಲ ಕಣ್ರಲ್ಲ, ಎಲ್ಲ ನೀವೇ ತೋರಿಸ್ಕೊಟ್ಟಿರೋದು. ಏನೋ ಬರ್ಬಾರ್ದು ಮಾತು ಬತ್ತು ಆಡ್ಬಿಟ್ಟೆ, ತಪ್ಪಾಯ್ತು ಅಂತ ಕಾಲಿಗೆ ಬೀಳೋದು ಒಂದೇ ಬಾಕಿ. ನಾವು ಕರಿಯಕ್ಕೆ ಹೋದ್ರೆ ಹೊಡ್ದು ಬಡ್ದು ಕೈ ಮುರ್ದು ನಿಮ್ಮ ಅವ್ವ ಕಳ್ಸಿದ್ಲು. ಆರು ತಿಂಗಳು ಸುಧಾರಿಸ್ಕೊಂಡು ಹೋಗ್ಬಿಟ್ಟು ನಾನು ಊರಿಗೆ ಹೋಗಿ ಅವ್ರ ಅಪ್ಪನ ಮನೆ ಮುಂದ್ಗಡೆ ಕೂತ್ಕೊಂಡು ನಾನು ಎರ್ತಿಬೇಕು ಎರ್ತಿಬೇಕು ಅಂದ್ಬಿಟ್ಟು ಕುಡ್ಕೊಂಡು ವಾರಗಟ್ಲೆ ನಾನು ಅಲ್ಲಿ ಕೂತ್ಕೊಂಡೆ. ಕಾಲಿಗೆ ಬೀಳೋದೊಂದು ಬಾಕಿ, ಎಲ್ಲನೂ ಅಂದಾಯ್ತು, ಎಲ್ಲನೂ ಆಡಾಯ್ತು. ಅಷ್ಟು ಮಾತಾಡೋ ಆಗಿರ್ದ್ರು ಬರೋಕಿಲ್ಲ ಅಂದಮೇಲೆ ಇನ್ನು ನೀವು ನಿಮ್ಮ ಎರ್ತಿರ್ ಕಟ್ಕೊಂಡು ನಿಮ್ಮ ಅತ್ತೆ ಮನೆ ಸೇರ್ಕೊಬಿಟ್ರಿ. ಅವಳುವೆ ನಮಗೆ ನನ್ಗೆ ಬೇಡವೇ ಬೇಡ, ಯಾರನ್ನಾರು ಮದುವೆನಾರು ಆಗು, ಇದ್ರಿರೋ ಸತ್ರು ಸಹ ಏನೋ ಲೆಕ್ಕದಲ್ಲಿ ಅವಳುವೆ ಅವಳ ಪಾಡ್ಗೆ ಅವಳು ನಾನು ಇರ್ತೀನಿ ನನ್ನ ಪಾಡ್ಗೆ ನಾನು ಅಂತ ಅಂದ್ಲು. ಯಾರು ಏಳು ತಿಂಗಳಿಂದ ನಡೆದಿರೋದು ಅದೇ. ಈಗ ಒಂದು ಅಡುಗೆ ಮಾಡಕ್ಕೆ ಬರೋಕಿಲ್ಲ, ಒಂದು ಅಕ್ಕಿ ಹಾಕಬೇಕು, ಟಮಟೆ ಗೊಜ್ಜು ಮಾಡ್ಕೋಬೇಕು. ಟಮಟೆ ಗೊಜ್ಜು ಟಮಟೆ ಗೊಜ್ಜು ಅನ್ಕೊಂಡು ಎಷ್ಟು ಉಂಡ ನಾನು. ನನಗೆ ಇಟ್ಟಿಕ್ಕೋರು ಯಾರು, ಬಟ್ಟೆ ಒಗೆಯೋರು ಯಾರು, ಬಟ್ಟೆ ಬರೆಗಳೆಲ್ಲ ವಾಸನೆ ಬಂದಿದ್ವಲ್ಲ. ಹಾಂ, ನಾನು ನೋಡ್ಕೊಳ್ಳೋರು, ನಾನು ನಿಜವಾಗಿ ನೋಡ್ಕೊಳ್ಳೋರು ಯಾರಪ್ಪ? ನನಗೆ ಅಂತ ನಾರೇ ಇರಬೇಕಲ್ವ, ಅದಕ್ಕೆ ಮದುವೆ ಮಾಡ್ಕೊಂಡೆ. ಬೇಡ, ನೀವು ಇಟ್ಕೊಂಡು ನಿಮ್ಮ ಎರ್ತಿರ್ ಕೈಲಿ ಮಾಡ್ರು ಮಾಡ್ರೋ ಅಡುಗೆ ಮಾಡಿಕ್ಕಿ ನಮ್ಮ ಅಪ್ಪನಿಗೆ ಬಟ್ಟೆ ಬರೆ ಒಗೀರಿ ಅಂತ ಅಂದಿದ್ರೆ ನಾನು ಯಾಕೆ ಇನ್ನೊಂದು ಮದುವೆ ಆಯ್ತಿದ್ದೆ? ನೀವು ನಂಟ್ರು ಬರಂಗೆ ಯಾವಾಗಲೂ ಹೊಸದು ಬರೋದು, ನಂಟ್ರು ಬರಂಗೆ ಬರೋದು ಹೋಗೋದು. ಈಗ ಆರು ಏಳು ವರ್ಷದಿಂದವೇ, ಆರು ಏಳು ತಿಂಗಳಿಂದನೂ ನಾನು ಒಂಟಿ ಪಿಚಾಚಿ ಹೆಂಗೆ ದಿಕ್ಕಿಲ್ದಂಗೆ ನಾನು ಬಿದ್ದಿದ್ನಲ್ಲ, ಯಾರು ತಿರುಗಿ ನೋಡಿದ್ರೆ ತನ್ನ ನಮ್ಮ ಅವನು ನಮ್ಮ ಅಮ್ಮನವೇ ನಮ್ಮ ಅಪ್ಪನು ನಮ್ಮ ಅವನುವೆ ಜಗಳಾಡ್ಕೊಬಿಟ್ಟಿದಾರಂತೆ. ಏನು ಎಂತೂ ಸರಿ ಮಾಡದ, ಸರಿ ಮಾಡೋಷ್ಟು ಇತ್ತಿತ್ತಿರಲ್ಲ ನೀವು, ಬಂದು ನೋಡೋಷ್ಟು ಇತ್ತಿತ್ತಿಲ್ವಾ? ನಾನು ಅದೇ ಮ್ಯಾಗ ಬದಿ ಮ್ಯಾಗ ಹಾಕಿಸ್ಕೊಳ್ಳೋ ಹೋಗ್ತೀನಿ, ನಾನು ಸಂಪಾದನೆ ಮಾಡಿದ್ನಾ? ಹೋಗೀಗ ಈಗ ಇದ್ದಿದ್ರಿ ಅಲ್ವಾ, ಈಗ ಹೆಂಗಿದ್ರೆ ಹಂಗಿರೋಗಿ. ಯಾಕನಪ್ಪ ಏನು ದೊಡ್ಡ ಗನದಾರಿ ಕೆಲಸ ಮಾಡಿರೋ ನಂಗೆ ಮಾತಾಡ್ತೀಯಲ್ಲ ನೀನು? ಏನು ಸರಿಯಾಗಿ ಮಾಡಿದ್ದಿ ಬಿಡು ನೀನು. ಅಲ್ಲ ಈ ವಯಸ್ಸಲ್ಲಿ ಮದುವೆ ಮಾಡ್ಕೊಬಿಟ್ಟು ಉಡ್ಸ್ಬಿಟ್ಟು ಯಾಕೆ ಪಾಲು ಬರಲಿ ಅಂತವ ಅವೆಲ್ಲ ಗೊತ್ತಿಲ್ಲ. ನಮ್ಮ ಹೆಸ್ರಿಗೆ ಅದು ಏನು ಕೊಡಬೇಕು, ನನ್ಗೆ ನಮ್ಗೆ ನಮ್ಮ ಪಾಲು ನಮ್ಗೆ ಕೊಟ್ಬಿಡು, ಏನಾದ್ರು ಮಾಡ್ಕೊ ನೀನು. ಅದಾದ್ರು ಜಾಸ್ತಿ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿಮ್ಮ ಮಗುನ್. ಏನು ಎಷ್ಟು ಕೊಟ್ಟಿದ್ರಲ್ಲ, ಎಷ್ಟು ಸಂಪಾದನೆ ಮಾಡ್ಕೊಟ್ಟಿದ್ರಿ? ಒಗ್ರ ಬಡ್ಡಿ ಹಾಕ್ಲ ಏನು ಯಾರೇನು ಸಂಪಾದನೆ ಮಾಡ್ಕೊಟ್ಟಿಲ್ಲ ಕತೆ. ನಿಮ್ಮ ಅಯ್ಯಂದು ಹಳೆ ಮನೆಯದೇ ಹೋಗ್ತಾಕ ಹೋಗಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕತೆ. ಏನು ಎಲ್ಲ ನಾನು ಸ್ವಯಜಿತವಾಗಿ ಸಂಪಾದನೆ ಮಾಡಿರೋದು. ನನ್ನ ಕಿರಿಯರ್ತಿಗೆ ಎಲ್ಲನೂ ಬರ್ದ್ಬಿಡ್ತೀನಿ ನಾನು. ನಿಮಗೆ ಕೊಡನೆ, ನಿಮಗೂ ಕೊಡಕ್ಕಿಲ್ಲ, ನಿಮ್ಮ ಅವ್ವನಿಗೂ ಕೊಡಕ್ಕಿಲ್ಲ ಕತ್ ಹೋಗಿ ಅವ್ನು ಬೋಸೋಗಿ ಬಡ್ಡೆ ತವ. ಏನು ಮನೆ ಕೂಲೂಲ ಏನಿಲ್ವಲ್ಲ ಮನೆ ಒಳಗೆ? ಏನು ಕ್ಯಾರ್ಗೋಗಿ ಬಟ್ಟೆ ಒಗಿಬೇಕಾ? ಹಾಂ, ತರಕಾರಿ ಎಲ್ಲ ಬತ್ತೋಯ್ತವೆ ಬತ್ತೋಯ್ತವೆ ಅಂತಾಳೆ. ತಡಿಲಿ ಅಂದ್ಬಿಟ್ಟು ಬ್ರಿತ್ ಅನ್ಮಡಗ್ದೆ, ವಾಷಿಂಗ್ ಮಿಷಿನ್ ತಂದು ಮಡಗ್ದೆ ಬಟ್ಟೆ ಒಗ್ಯಕ್ಕೆ. ಹಾಂ, ಮನೆ ವರ್ಷತ್ತಾವಿಂದನೂ ಎಲ್ಲ ಅಂತಂದು ಬೇಕಾದಂಗೆ ಮಡಗಿದ್ರುವೆ ನೀವು ಏನೋ ಕಡ್ದು ಕಟ್ಟ್ಯಾಕಂಗೆ. ಏ ನಿಮ್ಮ ಇರ್ತೀರ ಮನೇಲಿ ಅದಾವೆ ಏನು ಯಾತ್ರ ಅಡುಗೆ ಮಾಡಾರಪ್ಪ? ಏನು ನೀವು ನೋಡಿಲ್ವ ಬಂಡವಾಳ ನಾನು? ಅವರು ಪಾಪ ಕೂಲಿ ನಾಲಿ ಮಾಡ್ಕೊಂಡವ್ರೆ. ಎಲ್ಲಾರೇ ನಮ್ಗೆ ಈ ಥರ ಬಡ್ತಾನ, ಅಯ್ಯೋ ತಾಡು ಹೆಂಗೆ ಒಳ್ಳೆ ಮನೆ ಸಿಕ್ಕದೆ ಅನ್ಕೊಂಡು ನಿಮ್ಮ ಇರ್ತಿರ್ಗಾರ್ಗೆ ಏನಿಲ್ವಾ? ಹಾಂ, ಅವ್ರ ಜೀವ ತಗೊಂಡು ತಗೊಂಡು ಅಲ್ಲಿದ್ದಿರಲ್ಲ, ಅದ್ರ ಬದಲು ಇಲ್ಲಿ ಇತ್ಕೊಂಡು ಮಾಡ್ಕೊಂಡು ಹೋಗಿರ ಆಯ್ತಿತ್ತಿಲ್ಲ ಅಲ್ವಾ? ಹೋಗಿ ಹೋಗಿ ಮಾಡಾಗೆ ಅಲ್ಲೇ ಇತ್ಕೊಂಡು ಅದೇನು ನಿಮ್ಮ ಅತ್ತೆ ಮಾವನ್ ಸಾಕಿರೋ ಇಲ್ಲ ನಿಮ್ಮ ಇರ್ತಿರ್ ಸಾಕಿರೋ, ನೀವನ್ನ ನೀವೇ ಸಾಕೊಂಡಿರೋ, ಹೋಗಿರೋಗುರ್ಲ. ನಾನು ನೋಡಿ ನೋಡಿ ಸಾಕಾಗಿ ಅಯ್ಯೋ ದುಡ್ಡು ದುಡ್ಡು ಪೆಡ್ದು ಇವತ್ತು ಸರಿ ಆಯ್ತು ನಾಳೆಗೆ ಸರಿ ಆಯ್ತದೆ ಅಂತ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ದಕ್ಕೆ ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ಸಿದ್ರಿ ಅಂತ ಹೋಗ್ರಲ್ಲ. ನಿಮ್ಮನ್ನ ನಿಮ್ಮನ್ನ ಅಂದಿದ್ದಕ್ಕೆ ಒಳ್ಳೆ ಸರಿಯಾಗಿ ಮಾಡಿದ್ರಿ. ನಾನು ಇರ್ತೀವಿ ಒಳ್ಳೆಯವಳು ಒಳ್ಳೆಯವಳು ಅಂದರೆ ಅವಳು ಅಪ್ಪನ ಮನೆ ದುಡ್ಡು ಇಸ್ಕೊಬಿಟ್ಟು ಕೂಡ್ರು ತಗೊಬಿಟ್ಟು ಕೇರ್ನಾಗರ ಹುಣಸೂರು ಮೈಸೂರು ಅನ್ಕೊಂಡು ಸುತ್ಕೊಂಡು ಯಾವಾಗಲೂ ಹೊಸ್ಲಿಂದ ಆಚೆ ದಾಟಿ ಕಾಲು ಮಡಗ್ತಿದ್ದಿಲ್ಲ. ಎಲ್ಲಾರು ಆಚೆ ಕಂಡ್ಬಿಟ್ರೆ ನಾನು ಇದ್ರೆ ಸಾಕು, ಏನಾರು ನಾನು ಅತ್ಲಿಂದ ಬರೋದು ನೋಡ್ಬಿಟ್ರೆ ನನ್ನ ಎದುರ್ಕೊಂಡು ಒಳಕೊಂಡು ಮುದುರ್ಕೊಂಡು ಕುತ್ಕೊತಿದ್ದೋಳು. ಇವತ್ತು ಕೂಡ್ರು ಓಡ್ಸ್ಕೊಂಡು ತಿರ್ಕಂಗೆ ಆಗವಳೆ. ನೀವು ನಿಮ್ಮ ಎರ್ತೀರ್ ಕಟ್ಕೊಂಡು ಇದ್ದೀರಿ, ಇರೋಗುರ್ಲ ಹೋಗುರ್ಲ. ನನ್ನ ಮಗಳನ್ನ ಬೌನ್ಸೋದು ಬೇಡವಲ್ಲ. ನೀವಾರೇ ತಂಗಿ ಅಂತ ಒಂದು ದಿವಸ ಕರೆದು ಬೌನ್ಸ್ನಿಲ್ಲ, ಇಲ್ಲ ಅವಳು ಜವಾಬ್ದಾರಿ ಇಲ್ಲ. ನನ್ನ ಮಗಳು ಬೌನ್ಸೋದು ಬೇಡವಾ? ಅದಕ್ಕೆ ಕಟ್ಕೊಂಡಿನಿಕಲ್ಲ ಈಗ ನನ್ನ ಮಗಳು ಬೌನ್ಸ್ಕೊಂಡು ಬತ್ಕೊಂಡು ಬಂದು ಸೇಫ್ಟಿ ನೋಡ್ಕೊಂಡು ಇರ್ಲಿ ಬಿಡ್ಲಾ ಅವಳು. ನನ್ನ ಮಗಳು ಬೌನ್ಸ್ಕೊಂಡು ಯಾರನ್ನು ಕಟ್ಕೊಂಡು ಏನ್ಲ ಎಲ್ಲನೂ ಕಿರಿಯರ್ತಿ ಬರ್ದು ಬಿಡ್ತೀನಿ ಎಲ್ಲನೂ. ಏನು ಯಾರೇನು ಸಂಪಾದನೆ ಮಾಡಿರೋದು ಇಲ್ಲ ಕಣಪ್ಪ. ಆ ಮತ್ತೆ ನಮ್ಮನೆ ಕುಡ್ಸ್ಕೋಬೇಕಾಗಿತ್ತು ನೀನು. ಅಲ್ಲ ನೀನು ಕಿರಿಯರ್ತಿ ಮದುವೆ ಆಗಿ ಕಿರಿಯರ್ತಿ ಕೊಡೋ ನೀನು ನಮ್ಮನೆ ಕುಡ್ಸ್ಕೋಬೇಕಾಗಿತ್ತು ಅಂತ. ಅಲ್ಲ ಕೆಲಸ ಇದ್ದಿತ್ತಿಲ್ಲ ಅದಕ್ಕೆ ಹೋಗಲ್ಲ. ಏನು ಮಾಡ್ಕೊಂಡಿರಿ ಹೋಗಲ್ಲ ಮಾಡ್ಕೋಗಲ್ಲ ನೀವು. ಅರೆ ನಮ್ಗೇನು ಅಧಿಕಾರ ಇಲ್ವಾ? ಹ್ಞೂ ಅಧಿಕಾರ ಅದೇ ನಿಮ್ಮ ತಾತಂದ್ಕೆ ನಿಮ್ಗಿರೋದು ಅಧಿಕಾರ. ಹೋಗಲಿ ಹಳೆ ಮನೆ ತಕ ಹೋಗಿ. ಏನು ದೊಡವ?
ಅಷ್ಟೇ ಕಣಪ್ಪ. ಅಲ್ಲ ಇವತ್ತು ಮಾತಾಡೋರು ಅವತ್ತು ಜ್ಞಾನ ಇತ್ತಿಲ್ವಾ? ನಮ್ಮ ಅಪ್ಪನಿಗ ನೋಡೋರು ಯಾರು? ನಮ್ಮ ಅವನುವೇ ಬಿಟ್ಟು ಹೋಗೋಳೆ, ಮಾಡ್ಬೇಕು ಮಟ್ಬೇಕು ಅನ್ನೋ ಜ್ಞಾನ ಇತ್ತಿಲ್ಲ ನಿಮಗೆ? ಇವತ್ತು ಬಂದಿದ್ದೀರಲ್ಲ, ಓ ಪಾಲು ಭಾಗ ಆಯ್ತದೆ, ಎರಡೆರಡು ಭಾಗ ಆಗೋಯ್ತದಲ್ಲ ಅಂತ ಏತ್ನೇಗ್ ಬಂದ್ಬಿಟ್ರೇನೋ, ಇಲ್ಲಾಂದ್ರೆ ಬತ್ತಿತ್ತಿಲ್ಲ ಅಲ್ವಾ? ಅವನೇನು ಒಟ್ಟಿಗೆ ಏನು ತಿನ್ಬೇಕಾಗಿತ್ತು, ಮಣ್ಣು ಮುಕ್ಬೇಕಾಗಿತ್ತ ಕುತ್ಕೊಂಡು? ಹಾ, ನಿಮ್ಮ ಎರ್ತಿರಿಸ್ಕೊಂಡು ಇರ್ಸ್ಬಿಟ್ಟು ನಮ್ಮ ಅಪ್ಪನ ಮಾಡು ಅಂತ ಅನ್ಬೇಕಾಯ್ತು ಕಂಡ್ರಲ್ಲ ನೀವು. ಇವತ್ತು ಮಾತಾಡೋರು ಜ್ಞಾನ ಇತ್ತಿಲ್ಲ ನಿಮಗೆ?
ಆಯ್ತು ಆಯ್ತು ಬಿಡಜಿ ಬಿಡು ಆಯ್ತು. ಮಕ್ಳು ಉಡ್ಸ್ ಮಕ್ಳು ಮೋಸ ಮಾಡ್ಬಿಟ್ಟು ಉದ್ಧಾರ ಆಗೋದು ನಾನು ನೋಡ್ತೀನಿ. ಓ ಸರಿ ಸರಿ ಹೋಗ್ರಪ್ಪ, ಅದೇನಾದ್ರು ಆಗೇ ಬಿಡ್ಲಿ, ಬರ್ಬಾರ್ದೆ ಬರ್ಲಿ ನನಗೆ. ಆಯ್ತು ಹೋಗು. ನಾನು ನಾನು ಮೋಸ ಮಾಡಿದ್ರೆ ನನ್ಗಾಲಿ, ನೀವು ಮೋಸ ಮಾಡಿದ್ರೆ ನೀವು ಅನ್ಭವಿಸ್ತೀರಿ. ಹೋಗಿ ಆಯ್ತು. ನನಗೆ ಬುದ್ಧಿ ಗಿದ್ದಿ ಕಲ್ತ್ಕೊಬಿಟ್ರೆ ಯಾರು ಬಾಯಿ ಮುಚ್ಚು ಕೂತ್ಕೋ. ಯಾರು ನಗ್ಗಿಗ್ದರು ಈ ವಯಸ್ಸಲ್ಲಿ ಬೇಕು ನಿನಗೆ? ಮಕ್ಳು ಕಂಡಿರೋನ್ಗೆ ಮದುವೆ ನಿನಗೆ ಥೂ ಮಾನ ಮರೋದಿಲ್ವಾ? ಆಯ್ತು ಹೋಗ್ರಲ್ಲ, ಏನಿಲ್ಲ ಏನು ಯಾರಿಗೂ ಎದುರಿಸ್ಬೇಡಿ ಹೋಗಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.